ದುರಾಡಳಿತ ಅಂದ್ರೆ ಇವತ್ತು ಹಿಂದೂ ಕಾರ್ಯಕರ್ತರ ಹತ್ಯೆ, ಜೈನ ಮುನಿಗಳ ಹತ್ಯೆ ಮತ್ತು ವಿದ್ಯಾರ್ಥಿಗಳ ಹತ್ಯೆ, ಲವ್ ಜಿಹಾದ್ ಕೂಡ ಇವತ್ತು ಎಲ್ಲ ಕಡೆನೂ ನಡೀತಾ ಇದೆ. ಡ್ರಗ್ಸ್ ಮಾಫಿಯಾ ಇವತ್ತು ರಾಜ್ಯದಲ್ಲಿ ಸಕ್ರಿಯವಾಗಿದೆ. ನಿಷೇಧಿತ ಪಿ ಎಫ್ ಐ ನಂತಹ ಸಂಘಟನೆ ಚಟುವಟಿಕೆಗಳು ಮತ್ತೆ ಈ ರಾಜ್ಯದಲ್ಲಿ ಯಾವಾಗ ಕಾಂಗ್ರೆಸ್ ಸರ್ಕಾರ ಬಂತು ಆ ಪಿ ಎಫ್ ಐ ಸಂಘಟನೆ ಚಟುವಟಿಕೆಗಳು ಕೂಡ ನಡೀತಾ ಇವೆ. ಇವತ್ತು ಡಿ ಕೆ ಶಿವಕುಮಾರ್ ಅವರು ಒಂದ್ ಕಡೆ ಹೇಳ್ತಾರೆ, ಮುಸ್ಲಿಮರಿಗಾಗಿ ನಾವು ಸಂವಿಧಾನ ಕೂಡ ನಾವು ಬದಲಾವಣೆ ಮಾಡ್ತೀವಿ ಅಂತ ಹೇಳಿ. ಅಂದ್ರೆ ಈ ಸರ್ಕಾರದ ತನ್ನ ಮನಸ್ಸಿನಲ್ಲಿದ್ದಂತ ಎಲ್ಲವನ್ನು ಕೂಡ ಇವತ್ತು ಜನರ ಮುಂದೆ ಇಡ್ತಾ ಇದೆ. ಮತ್ತು ಇವತ್ತು ಸರ್ಕಾರದ ಸಾಧನಾ ಸಮಾವೇಶ, ಇವ್ರದ್ದು ಏನೂ ಸಾಧನೆ ಇಲ್ಲ, ಇವ್ರದ್ದು ಬರೇ ಶೂನ್ಯ ಸಾಧನೆ, ಜೀರೋ ಸಾಧನೆ, ಏನೂ ಸಾಧನೆಯನ್ನ ಮಾಡ್ಲಾರ್ದ ಇವತ್ತು ಸಾಧನಾ ಸಮಾವೇಶವನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಮತ್ತು ಅವ್ರು ಏನು ಯಾವ ಕೆಲಸನೂ ಮಾಡ್ತಾ ಇಲ್ಲ. ಇವತ್ತು ಸಿದ್ದರಾಮಯ್ಯ ಸ್ವತಃ ಭ್ರಷ್ಟಾಚಾರದಾಗ ಮುಳುಗಿದಾರೆ, ಉಪಮುಖ್ಯಮಂತ್ರಿಗಳು ಕೂಡ ಬ್ರಹ್ಮಾಂಡ ಭ್ರಷ್ಟಾಚಾರದಾಗೂ ಅವರು ಕೂಡ ಅದಾರ. ಇವತ್ತು ಭ್ರಷ್ಟಾಚಾರದೊಳಗ ಈ ಸರ್ಕಾರ ತುಂಬಿ ತುಳುಕ್ತಾ ಇದೆ. ಅವ್ರ ಸಾಧನಾ ಸಮಾವೇಶ ಮಾಡೋದ್ರಲ್ಲಿ ಯಾವುದೂ ಹುರುಳಿಲ್ಲ, ಏನೂ ಮಾಡಿಲ್ಲ. ಅಭಿವೃದ್ಧಿ ಈ ರಾಜ್ಯದೊಳಗೆ ಅಭಿವೃದ್ಧಿ ಅನ್ನೋದ ಈಗ ಸರ್ಕಾರ ಬಂದ ನಂತರ ಗೊತ್ತೇ ಇಲ್ಲ. ಯಾರ ರೋಡಿಗೆ ಒಂದು ಬಿಟ್ಟು ಗರ್ ಸಿಗುದಿಲ್ಲ, ಒಂದು ರೋಡ್ ಒಂದು ರೋಡ್ಗಳು ಕೂಡ ಇವತ್ತು ಸರಿ ಇಲ್ಲ, ಯಾವುದೂ ಯೋಜನೆಗಳು ಸರಿ ಇಲ್ಲ. ಕಿಸಾನ್ ಸಮ್ಮಾನ್ ಯೋಜನೆ ಒಳಗ ಪ್ರಧಾನಮಂತ್ರಿ ಅವ್ರು ಆರ್ ಸಾವಿರ ರೂಪಾಯಿ ಕೊಡ್ತಿದ್ರ, ನಮ್ಮ ಬಿ ಬಿ ಎಸ್ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ನಾಲ್ಕು ಸಾವಿರ ಕೊಡ್ತಿದ್ರು. ಅದನ್ನ ಯೋಜನೆ ಯಾಕೆ ಬಂದ್ ಮಾಡಿದ್ರು ಇವ್ರ? ಶಿಷ್ಯ ವೇತನವನ್ನ ಬಂದ್ ಮಾಡಿದ್ರು. ಎಲ್ಲವನ್ನು ಬಂದ್ ಮಾಡಿ ಬರೀ ಗ್ಯಾರಂಟಿ ಹೆಸರು ಹೇಳ್ಕೊಂತ ಇವರು ಹೊಂಟು ಬಿಟ್ಟಾರ. ಅಭಿವೃದ್ಧಿ ಕೂಡ ಒಟ್ಟೆ ಇಲ್ಲ ಅಂತ ಈ ಸಂದರ್ಭದಲ್ಲಿ ಅಭಿವೃದ್ಧಿ ಯಾವುದೂ ಇಲ್ಲ, ಬರೀ ಸಾಧನೆ ಅಂತೇಳಿ ಸಮಾವೇಶವನ್ನ ಇವ್ರು ಮಾಡ್ತಾ ಇದ್ರೆ ಅವ್ರ ಸಾಧನೆಯು ಶೂನ್ಯದ ಅಂತ ಈ ಸಂದರ್ಭದಲ್ಲಿ ಮಾಧ್ಯಮದವರ ಮುಖಾಂತರ ಹೇಳಲಿಕ್ಕೆ ಇಚ್ಛಾ ಪಡ್ತಾ ಇದ್ದೀನಿ.
ಧನ್ಯವಾದಗಳು ಸುಭಾಷ್ ಪಾಟೀಲ್ ಅವರಿಗೆ. ಈಗ ಸಂಜಯ್ ಪಾಟೀಲ್ ಅವರು ಸುದ್ದಿಗೋಷ್ಠಿ ನಡೆಸಿಕೊಡ್ಬೇಕು.
ಮಾಧ್ಯಮ ಸ್ನೇಹಿತರಿಗೆ ನಮಸ್ಕಾರ. ಮತ್ತೊಮ್ಮೆಲ್ಲ ನನ್ನ ಮಾಧ್ಯಮ ಸ್ನೇಹಿತರಿಗೆ ಸ್ವಾಗತಿಸುತ್ತಾ, ಜಿಲ್ಲಾಧ್ಯಕ್ಷರಾಗಿದ್ದಂಥ ಗೀತಾ ಸುತಾರು, ಸುಭಾಷ್ ಪಾಟೀಲ್ ಅವರು, ಹಿರಾಯ ಖೋತ್ ಅವರು, ಕೊಂಗಾಳೆ ಅವರು, ಮಾಧಮ್ನವರವರು, ಸಚಿನ್ ಅವರು, ಸಂತೋಷ್ ಅವರು, ಇಲ್ಲಿ ಎಲ್ಲ ಉಪಸ್ಥಿತರುವ ಭಾರತೀಯ ಜನತಾ ಪಾರ್ಟಿ ಪದಾಧಿಕಾರಿ ಸ್ನೇಹಿತರೆ, ಈಗಾಗಲೇ ಬೆಳಗಾವಿ ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾಗಿದ್ದಂಥ ಸುಭಾಷ್ ಪಾಟೀಲ್ ಅವರು ಬಹಳ ಸವಿಸ್ತರವಾಗಿ ಏನು ಕಾಂಗ್ರೆಸ್ ಸರ್ಕಾರ ಎರಡು ವರ್ಷದಿಂದ ಕರ್ನಾಟಕದಲ್ಲಿ ಆಡಳಿತ ಮಾಡ್ತಾ ಇದೆ, ಎರಡು ವರ್ಷದಲ್ಲಿ ನಾವು ಏನು ಮಾಡಿದೀವಿ ಅಂತ ಹೇಳಲಿಕ್ಕ ಸಾಧನಾ ಸಮಾವೇಶ ಬರ್ ಮಾಡೋದ ವಿಚಾರ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ದವ್ರು. ಈಗಾಗಲೇ ಅವರು ಏನೇನು ಸಾಧನೆ ಮಾಡಿದಾರೋ ಅದ್ರ ಬಗ್ಗೆ ಎಲ್ಲ ಪಾಯಿಂಟ್ಸ್ ಕೂಡ ನಮ್ಮ ಜಿಲ್ಲಾಧ್ಯಕ್ಷರು ತಮ್ಮ ಎದುರುಗಡೆ ಪ್ರಸ್ತಾಪ ಮಾಡಿದ್ದಾರೆ ಮತ್ತು ಅದು ಲಿಖಿತವಾಗಿ ಕೂಡ ತಮ್ಗೆ ಕೊಡ್ತಾ ಇದ್ದೀವಿ. ಮತ್ತು ನಾ ಅದು ರಿಪೀಟ್ ಮಾಡೋದು ಸರಿ ಅನ್ಸಂಗಿಲ್ಲ. ಆದ್ರೆ ಇದಕ್ಕೆ ನಾ ಒಂದು ಬೇರೆ ಹೆಡ್ಲೈನ್ ಕೊಡ್ಬೇಕು ಅನಿಸ್ತಾ ಇದೆ. ಇದು ಸಾಧನಾ ಸಮಾವೇಶ ಅಲ್ಲ, ಕಾಂಗ್ರೆಸ್ದವರ ಸ್ವಂತ ಕಳ್ಸಿಂದ ಸಂಪಾದನಾ ಸಮಾವೇಶ, ಸ್ವಂತ ಆಸ್ತಿ ಸಂಪಾದನೆ ಮಾಡುವಂತ ಇದು ಸಮಾವೇಶ. ಯಾಕಂದ್ರೆ ಪ್ರಾರಂಭದಿಂದ ಹಗರಣಗಳು, ಮುಡ ಹಗರಣ, ವಾಲ್ಮೀಕಿ ಹಗರಣ ಇರ್ಬೋದು, ಅಧಿಕಾರಿಗಳು ಆತ್ಮಹತ್ಯೆಗಳು ಇರ್ಬೋದು, ಎಲ್ಲ ಈ ಒಂದು ಪಾಯಿಂಟ್ ಮರ್ತರು ನಮ್ಮ ಜಿಲ್ಲಾಧ್ಯಕ್ಷರು.
ಇಡೀ ನನಗೂ ಅಂದ್ರ ನಾವೀಗ ಐವತ್ತು ವರ್ಷ ದಾಟಿದೀವಿ. ಐವತ್ತು ವರ್ಷದ ಇತಿಹಾಸದಲ್ಲಿ ಕರ್ನಾಟಕದಲ್ಲಿ ಹನಿ ಟ್ರ್ಯಾಪ್ ಅಂತ ಸಬ್ಜೆಕ್ಟ್ ಯಾರೇ ಮಂತ್ರಿ ಮಾತಾಡಿದ್ರೆ ನಾವು ಯಾವಾಗೂ ಕೇಳಿಲ್ಲ. ಆದ್ರೆ ಕಾಂಗ್ರೆಸ್ ಮಂತ್ರಿಗಳ ಹನಿ ಟ್ರ್ಯಾಪ್ ನಡೀತಾ ಇದೆ, ಅದು ಅವರ ಪಕ್ಷ ಜನರು ಮಾಡ್ತಾ ಇದ್ದಾರಂತ ಆರೋಪ ಮಾಡುವಂತ ವಿಧಾನಸಭೆಯಲ್ಲಿ ಇದ್ರ ಮೇಲೆ ಚರ್ಚೆ ಆಗುವಂತ ಸಂದರ್ಭ ದೇಶ ಸ್ವತಂತ್ರ ಆದ್ಮೇಲೆ ಬಹುಶಃ ಕರ್ನಾಟಕದಲ್ಲಿ ಎಲ್ಲ ಇಡೀ ದೇಶದಲ್ಲೇ ಮೊದಲೇ ಸಲ ಆಗಿಂದ ನಾವು ನೋಡ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ಹಗರಣಗಳ ಅರವತ್ತರವತ್ತು ಪರ್ಸೆಂಟ್ ಕಮಿಷನ್ಗಳ, ಅಧಿಕಾರಿಗಳು ಆತ್ಮಹತ್ಯೆ ಮಾಡೋದಿರ್ಬೋದು. ಅಲ್ರಿ, ಯಾವ್ದಾರ ಒಂದು ಸಾಮಾನ್ಯ ಜನ ಏನಾರ ಒಂದು ಮನಿ ಕಟ್ಟಬೇಕು, ಮನಿ ಕಟ್ಟಬೇಕಾದ್ರೆ ಒಂದು ಪ್ಲಾಟ್ ತಗೋಬೇಕು, ಮತ್ತೇನಾದ್ರು ಭೂಮಿ ತಗೋಬೇಕಂದ್ರ ರಿಜಿಸ್ಟ್ರೇಷನ್ಗೆ ಹೋದ್ರೆ ಅಲ್ಲಿ ಕೂಡ ಬೆಲೆ ಏರಿಕೆ ಮಾಡಿದಂತ ಸಂದರ್ಭ. ಅಂದ್ರೆ ಸಾಮಾನ್ಯ ಜನ ಬಾಳೆ ಮಾಡುವಂತ ಪರಿಸ್ಥಿತಿ ಕರ್ನಾಟಕದಲ್ಲಿ ಇಲ್ಲ. ಆದ್ರೂನು ಯಾ ಕಾನ್ಫಿಡೆನ್ಸ್ ಮೇಲೆ ಇವರು ಸಾಧನಾ ಸಮಾವೇಶ ಮಾಡ್ತಾ ಇದಾರಂತ ನಮ್ಮ ಭಾರತೀಯ ಜನತಾ ಪಾರ್ಟಿ ಪ್ರಶ್ನೆ. ನೀವ್ ಏನಾರ ಮಾಡಿದ್ರ, ಒಳ್ಳೆ ಕೆಲಸ ಮಾಡಿದ್ರ ಸಾಧನಾ ಸಮಾವೇಶ ಮಾಡ್ಬೇಕು. ಬರೀ ಜನರ ಎದುರುಗಡೆ ಹೋಗಿ ಇದಕ್ಕೂ ಈಗ ನಮ್ಮ ಬೆಳಗಾವಿಯಲ್ಲಿ ಆ ಮಹಾತ್ಮ ಗಾಂಧೀಜಿ ಅವ್ರ ಹೆಸರು ತಗೊಂಡು ಕಾರ್ಯಕ್ರಮ ಮಾಡ್ರು. ಆಳೆಕೂ ಕೂಡ ಏನೇನ್ ನಡೆದಿಂದ ತಾವು ಎಲ್ಲರೂ ಕೂಡ ನೋಡಿದೀವಿ. ಮಹಾತ್ಮ ಗಾಂಧೀಜಿ ಅವರು ಇಲ್ಲಾಗಿದ್ರು ಎಲ್ಲಿ ಇದ್ರ ಮೇಲೆ ಕಟ್ಔಟ್ಸ್ಗಳ ಮೇಲೆ ಎಲ್ಲ ಮಂತ್ರಿಗಳ ಮತ್ತ ಅವ್ರದ್ದು ಫೋಟೋ ಹಚ್ಚಿ ಅಡ್ವರ್ಟೈಸ್ಮೆಂಟ್ ಮಾಡುವಂತ ಕೆಲಸ ಮಾಡ್ತಾ ಇದಾರೆ. ಅವ್ರಿಗೆ ಗೊತ್ತಿದೆ ನಾವು ಕೆಲಸ ಸರಿಯಾಗಿ ಮಾಡ್ತಾ ಇಲ್ಲ, ನಮ್ ಭ್ರಷ್ಟಾಚಾರ, ನಮ್ಮ ಆಡಳಿತಕ್ಕೆ ಜನ ಬೇಸರಾಗಿದ್ದಾರೆ, ಅದಕ್ಕೆ ಅಡ್ವರ್ಟೈಸ್ಮೆಂಟ್ ಮಾಡಿ ಏನಾರ ಪರಿವರ್ತನೆ ಮಾಡ್ಲಿಕ್ಕೆ ಸಾಧ್ಯ ಇದೇನಂತ ಬಹುಶಃ ಮುಖ್ಯಮಂತ್ರಿ ಆಗ್ಲಿ ಅವ್ರ ಮಂತ್ರಿಮಂಡಲ ಪ್ರಯತ್ನ ಮಾಡ್ತಾ ಇದೆ. ಆದ್ರೆ ಕರ್ನಾಟಕ ಜನ ಬಹಳ ಜಾಣರಿದ್ದಾರು, ಅವ್ರು ಅವಕಾಶ ಕೊಟ್ಟಿದ್ದಾರೆ. ಆ ಅವಕಾಶ ಕೊಟ್ಟಿಂದ ತಪ್ಪಂತೂ ಅವ್ರಿಗೆ ಅನುಭವ ಬರ್ತಾ ಇದೆ. ಅದಕ್ಕೆ ಬಹುಶಃ ಈ ಕರ್ನಾಟಕದಲ್ಲಿ ಏನ್ ಕಾಂಗ್ರೆಸ್ ಸರ್ಕಾರ ಸಾಧನಾ ಸಮಾವೇಶ ಮಾಡ್ತಾ ಇದೆ, ಅದು ಸಾಧನಾ ಸಮಾವೇಶ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಸಂಪಾದನಾ ಸಮಾವೇಶ, ಕಾಂಗ್ರೆಸ್ ಬೆಳೆಸಿದ ಸಮಾವೇಶ. ಮತ್ತೆ ಇದ ಆ ದೇಶದಲ್ಲಿ ಇರುವಂತ ಕಾಂಗ್ರೆಸ್ ಏನು ಒಂದು ಪಕ್ಷ ಇದೆ, ಅದಕ್ಕೆ ಎ ಟಿ ಎಂ ಸರ್ಕಾರ ಅಂದ್ರೆ ಎಲ್ಲಾ ಕಡೆ ಇಲೆಕ್ಷನ್ ಇದ್ರೆ ಇಲ್ಲಿಂದ ದುಡ್ಡು ಕಳ್ಸೋದ, ಅವ್ರ ಪಕ್ಷ ನಡ್ಸ್ಲಿಕ್ಕೆ ದುಡ್ಡು ಕಳ್ಸೋದ, ಇದೇ ಒಂದು ಉದ್ಯೋಗ ಆಗ್ಬಿಟ್ಟೈತಿ ಇವ್ರಿಗೆ. ಮತ್ತೆ ಅದಕ್ಕಿಂತಲೂ ಕೆಟ್ಟ ನಾವು ಎಲ್ಲರೂ ಆ ದೇಶದಲ್ಲಿ ಏನು ಈಗ ಸಿಂಧೂರ್ ಆಪರೇಷನ್ ಆತು, ದೇಶದ ವಿಷಯ ಬಂದಾಗ ಪಕ್ಷ, ಜಾತಿ, ಭಾಷೆ ಎಲ್ಲ ಬದಿಗಿಟ್ಟ ನಾವೆಲ್ಲರೂ ಒಕ್ಕಟ್ಟಾಗಿ ಒಂದಾಗಿ ಹೋರಾಟ ಮಾಡುವಂತ ಸ್ವಭಾವ ಇದ್ದಿನವರ ನಾವೆಲ್ಲ ಭಾರತೀಯರು. ಆದ್ರ ಬಹುಶಃ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಭಾರತ ದೇಶದಲ್ಲಿ ಒಬ್ಬರು ಇವರು ಮುಖ್ಯಮಂತ್ರಿ ಕರ್ನಾಟಕದವರ ಯುದ್ಧದ ಅವಶ್ಯಕತೆ ಇಲ್ಲ ಅಂತ ಹೇಳಿನವ್ರ. ಪಾಕಿಸ್ತಾನ ಅಂತ ಭಯೋತ್ಪಾದಕ ನಿರ್ಮಾಣ ಮಾಡುವಂತ ದೇಶ, ಸಾಮಾನ್ಯ ಜನರಿಗೆ ತೊಂದರೆ ಕೊಡುವಂತ, ಕೊಲೆ ಮಾಡುವಂತ, ಭಯೋತ್ಪಾದಕ ನಿರ್ಮಾಣ ಮಾಡುವಂತ ಪಾಕಿಸ್ತಾನ ವಿರೋಧ ಯುದ್ಧ ಮಾಡಬಾರ್ದು ಅಂತ ಅವಶ್ಯಕತೆ ಇಲ್ಲ ಅಂತ ಹೇಳುವಂತ ಬಹುಶಃ ಒಬ್ಬೇ ಒಬ್ಬ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ. ಇಷ್ಟ್ಯಾಕೆ ಪ್ರೀತಿ ಒಂದೇ ಜಾತಿ ಮೇಲೆ? ಮತ್ ನಾವು ಬಹಳ ಸಲ ಹೇಳಿದ್ವಿ, ನಾವು ಜಾತಿ ಬಗ್ಗೆ ಮಾತಾಡ್ತಾ ಇಲ್ಲ, ಭಯೋತ್ಪಾದಕ ನಿರ್ಮಾಣ ಮಾಡುವಂತ ಇಡೀ ಜಗತ್ತಲ್ಲಿ ಒಂದೇ ಒಂದು ದೇಶ ಅದು ಪಾಕಿಸ್ತಾನ. ಬಾ ಬೇರೆ ಮುಸ್ಲಿಂ ದೇಶಗಳಿದಾವ, ಅಲ್ಲಿ ಈ ತರ ಘಟನೆಗಳು ನಡೆಯುದಿಲ್ಲ, ಈ ತರ ಕೆಲಸಗಳನ್ನು ಮಾಡೋದಿಲ್ಲ. ಅವ್ರ ಬಗ್ಗೆ ಯಾರು ಕೆಟ್ಟ ಮಾತಾಡ್ತಾ ಇಲ್ಲ, ತಪ್ಪುನು ಬಾ ಶಬ್ದಗಳು ಬಾಯಿಂದ ಯಾರು ಬರಾಕ್ ಸಾಧ್ಯ ಇಲ್ಲ. ಆದ್ರೆ ಪಾಕಿಸ್ತಾನ ಒಂದೇ ಒಂದು ದೇಶ, ಭಯೋತ್ಪಾದಕ ಭಯೋತ್ಪಾದಕ ಮಾಡುವಂತ ಜನರಿಗೆ ನಿರ್ಮಾಣ ಮಾಡೋದ, ಅವ್ರಿಗೆ ಆ ಸಹಕಾರಿ ಕೊಡೋದ. ಇವತ್ತು ಏನು ನಮ್ಮ ಭಾರತೀಯ ಜವಾನರು ಮಾಡಿದಂತ ಕೆಲಸ ಏನ ಅವ್ರದ್ದು ತೊಂದರೆ ಅವ್ರಿಗೆ ಅಂದ್ರೆ ಏನ್ ಮಾಡ್ಬೇಕು ಅದೆಲ್ಲ ಮಾಡಿ ಪಾಕಿಸ್ತಾನ ಎಲ್ಲ ಇರುವಂತ ಭಯೋತ್ಪಾದಕರಿಗೆ ಕೆಟ್ಟ ಕೆಲಸ ಮಾಡೋರ್ಗೆ ನಿದ್ದೆ ಹರಿಸಿನಂತ ಒಂದು ಸೈನ್ಯ ಯಾವ್ದಿದ್ರ ನಮ್ಮ ಭಾರತ ದೇಶದ ಸೈನಿಕರ. ಆದ್ರ ಅಂತ ಸಂದರ್ಭದಲ್ಲಿನೂ ನಾವು ಒಕ್ಕಟ್ಟಾಗಿ ಒಂದಾಗಿ ಇರ್ಬೇಕಂತ ಭಾವನೆ ಕಾಂಗ್ರೆಸ್ ಸರ್ಕಾರಕ್ಕಿಲ್ಲ. ಒಂದು ಜಾತಿ ಮೇಲೆ ಪ್ರೀತಿ ಮಾಡುವಂತ ಸ್ವಭಾವ ಭಾರತೀಯರು ನಾವು ಒಂದೇ, ಈ ದೇಶದಲ್ಲಿ ಇರುವಂತ ಎಲ್ಲಾ ಸಮಾಜ ಬಾಂಧವರಿಗೆ ಜೊತೆಗೆ ತಗೊಂಡು ಹೋಗುವಂತ ಕೆಲಸ ಮಾಡೋ ಜವಾಬ್ದಾರಿ ಪ್ರತಿಯೊಂದು ಸರ್ಕಾರದಿದೆ. ತಾ ಸರ್ಕಾರ ಅಂದ್ರೆ ತಾಯಿ, ಆ ತಾಯಿ ಎಲ್ಲಾ ಮಕ್ಕಳ ಮೇಲೆ ಪ್ರೀತಿ ಮಾಡ್ತಾಳೆ. ಒಂದು ಮಕ್ಕಳಿಗೆ ಒಂದು ಮಗುಗೆ ಚಪಾತಿ ತುಪ್ಪ ಮತ್ತು ಮತ್ತೊಬ್ಬರಿಗೆ ಹಲಸಿನ ರೊಟ್ಟಿ ಮಾಡುವಂತ ತಾಯಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಸರ್ಕಾರನು ಯಾವುದೂ ಇದ್ರ ಎಲ್ಲಾ ಸಮಾಜಕ್ಕೆ ಜೊತೆಗೆ ತಗೊಂಡು ಹೋಗುವಂತ ಕೆಲಸ. ಈ ಜಾತಿಗಂತದನ್ನು ವಿಚಾರ ನೋಡ್ರ ಅಲ್ಲಿ ಅದು ಸುಳ್ಳ ಮತ್ತು ಮೋಸ ಮಾಡುವಂತ ಒಂದು ರಿಪೋರ್ಟ್. ಅಂದ್ರೆ ಈ ತರ ಯಾಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಸರ್ಕಾರ ಈ ತರ ಯಾಕೆ ಮಾಡ್ತಾ ಇದೆ ಅಂತ ಪ್ರಶ್ನೆ ಕರ್ನಾಟಕದಲ್ಲಿ ನಾಡಿನ ಜನರಿಗೆ ಬಿದ್ದೈತೆ. ಅದ್ರ ಬಗ್ಗೆ ಆವಾಜ್ ಮಾಡೋದ, ಅವ್ರ ಅವ್ರಿಗೆ ಮಾಡುವಂತ ಕೆಟ್ಟ ಕೆಲ್ಸಕ್ಕೆ ವಿರೋಧ ಮಾಡೋದ ಭಾರತೀಯ ಜನತಾ ಪಾರ್ಟಿ ಜವಾಬ್ದಾರಿ ಅಂತ ತಿಳ್ಕೊಂಡ ನಾವು ಇವತ್ತಿನ ಈ ಸಾಧನಾ ಸಮಾವೇಶಕ್ಕೆ ವಿರೋಧ ಮಾಡ್ತಾ ಇದೀವಿ. ನೀವು ಸಾಧನೆನ ಮಾಡಿಲ್ಲ, ಸಮಾವೇಶ ಯಾಕೆ ಮಾಡ್ತಾ ಇದಾರೆ ಅಂತ ನಮ್ದು ಪ್ರಶ್ನೆ ಇದೆ. ಈಗಾಗಲೇ ನಮ್ಮ ಸುಭಾಷ್ ಪಾಟೀಲ್ ಅವ್ರು ಏನ್ ಪಾಯಿಂಟ್ಸ್ ಗಳು ಹೇಳಿದಾರು, ಆ ಪಾಯಿಂಟ್ಸ್ ಬಗ್ಗೆ ಕಾಂಗ್ರೆಸ್ ಅವ್ರ ಕಡೆ ಉತ್ತರ ಇಲ್ಲ. ಇದು ಸುಳ್ಳ, ಇದು ಆಗಿಲ್ಲ, ಇದು ಘಟನೆ ನಡೆದಿಲ್ಲ. ಮತ್ತೆ ವಿಶೇಷವಾಗಿ ನಾವು ಇವತ್ತು ಬೆಳಗಾವಿಯಲ್ಲಿ ಇದ್ದೀವಿ. ಬೆಳಗಾವಿಯಲ್ಲಿ ತಹಸೀಲ್ದಾರ್ ಆಫೀಸ್ದಲ್ಲಿ ಒಂದು ಆತ್ಮಹತ್ಯೆ ನಡೀತೈತಿ, ಅದು ಪ್ರಕರಣ ಮುಚ್ಚಿ ಹಾಕ್ತಾರೆ. ಇವತ್ತು ಸಂತಿ ಬಸ್ತವಾಡದಲ್ಲಿ ಒಂದು ಜಾತಿ ಇದ್ರ ಮೇಲೆ ನಡೀತಾ ಇರೋ ಪ್ರಕರಣಗಳು ಇರ್ಬೋದು, ಮತ್ತು ಎಷ್ಟೋ ಇಲ್ಲಿ ಏನೇನ ಭ್ರಷ್ಟಾಚಾರ ಮಾಡ್ಲಿಕ್ಕೆ ಸಾಧ್ಯ ಇದೆ ಅದೆಲ್ಲ ಕೂಡ ಇಲ್ಲಿ ಬೆಳಗಾವಿಯಲ್ಲಿ ಕೂಡ ನಡೀತಾ ಇದೆ. ಇದು ನಮ್ ದುರ್ಭಾಗ್ಯ. ಕರ್ನಾಟಕ ನಾಡಿನಲ್ಲೇ ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ. ಅಂತ ಸಂದರ್ಭದಲ್ಲಿ ಇವ್ರು ಸಾಧನಾ ಸಮಾವೇಶ ಮಾಡೋದ ಎಷ್ಟು ಸರಿ? ಇದು ಕಾನ್ಫಿಡೆನ್ಸ್ ದೇವ್ರು ಎಲ್ಲಿಂದ ಕೊಟ್ಟು ಇವ್ರಿಗೆ ಅಂತ ನಮಗೂ ಪ್ರಶ್ನೆ ಬಿದ್ದಿದೆ. ಆದ್ರೆ ನಾ ಈ ಸಂದರ್ಭದಲ್ಲಿ ಇಷ್ಟೇ ಹೇಳ್ಬೋದು, ಬಹುಶಃ ಅವರು ಸಾಧನಾ ಸಮಾವೇಶ ಮಾಡ್ತಾ ಇಲ್ಲ, ನಾವು ಮಾಡಿಂದ ಅಸ್ಥಿ ಸಂಪಾದನೆ ಸಮಾವೇಶ ಮಾಡ್ತಾ ಇದಾರಂತ ನನ್ಗೆ ಅನಿಸ್ತಾ ಇದೆ. ಆದ್ರೂ ಬಿಜೆಪಿ ಹೋರಾ ಈ ಹೋರಾಟ ಮುಖಾಂತರ ಇವ್ರಿಗೆ ಈ ಒಂದು ಸಮಾವೇಶಕ್ಕೆ ನಾವು ವಿರೋಧ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ಇದು ಕಾಂಗ್ರೆಸ್ ಸರ್ಕಾರದ ಸಾಧನೆ ಬಗ್ಗೆ ಒಂದು ಇದನ್ನ ಬಿಡುಗಡೆ ಮಾಡ್ತಾರೆ. ಅಲ್ಲೇ ಕೈ Thank you, ಧನ್ಯವಾದಗಳು. ತಾವು ತಾವೇನು ಕೇಳೋರಿದ್ರೆ ಕೇಳಿ.
ಆಸ್ ಅಪೋಸಿಷನ್ ಬಿಜೆಪಿ ಅವರು ಸದನ ಒಳಗೆ ಒಳಗಾಗಲಿ ಹೊರಗಾಗಲಿ ಗೌರ್ಮೆಂಟ್ ಅನ್ನ ಟಾರ್ಗೆಟ್ ಮಾಡೋದಕ್ಕೆ ಫೇಲ್ ಆಗಿದೆ ನಿಮ್ದು ಒಳ ಜಗಳದಲ್ಲಿ. ಸೊ ಗೌರ್ಮೆಂಟ್ ಅವರು ಸಾಧನ ಸಮಾಜ ಮಾಡ್ತಾರ. ಅದ್- ಈಗ ನೀವು ಎಚ್ಚೆತ್ಕೊಂಡ್ರಿ ಎರಡು ವರ್ಷದ ನಂತರ. ಎರಡು ವರ್ಷದ ನಂತರ ನೀವು ಗೌರ್ಮೆಂಟ್ ಎಕ್ಸ್ಪೋಸ್ ಮಾಡ್ಲಿಕ್ಕೆ ಆಗಿಲ್ಲ.
ಸರ್, ತಾವು ಬಹುಶಃ ಮರ್ತೀರಿ, ಮುಡಾ ಹಗರಣದಿಂದ ಹಿಡಿದು ಪ್ರತಿಯೊಂದಕ್ಕೂ ಚಲೋ ಮೈಸೂರು ಅಂತ ಯಾತ್ರೆ ಮಾಡಿ ನಮ್ಮ ರಾಜ್ಯಾಧ್ಯಕ್ಷರು ವಿಜೇಂದ್ರ ಅವರ ಹೋರಾಟ ಮಾಡಿಂದ ತಾವೆಲ್ಲರೂ ನೋಡಿದಿರಿ. ಮತ್ತು ಸದನ ಒಳಗಡೆ ಸದನ ಹೊರಗಡೆ ಎಲ್ಲ ಕಡೆನೂ ಹೋರಾಟ ಮಾಡುವಂತ ಕೆಲಸ ಬಿಜೆಪಿ ಮಾಡ್ತಾ ಇದೆ. ಆದ್ರ ಮಂಡ ಸರ್ಕಾರ ಇದೆ, ಮುಡ್ದಾರ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ. ನಮಗ್ ಬೈರಿ, ನಮಗೇನ್ ಬೇಕಾದ್ ಮಾತಾಡ್ರಿ, ಜನನು ಬೈಲಿ, ಮೀಡಿಯಾದವರು ಬೈಲಿ, ವಿಪಕ್ಷದವ್ರು ಬೈಲಿ, ನಮ್ಗೇನು ಫರ್ಕ್ ಬೀಳೋದಿಲ್ಲ ಅಂತ ಮುಡ್ದಾರ ಹೇಳ್ತಾರಲ್ಲ, ಒಂದು ಮಾತಿದೆ, ಮಲ್ಕೊಂಡಿನವನ್ಗ ನಾವು ಎಬ್ಸ್ಬಹುದು, ಹೇಳಪ್ಪ ನಿದ್ದೆ ಹತ್ತಿದ್ ಬಾ ನಿಂಗ ಹೇಳ್ಬೇಕಂತ. ಇವ್ರು ನಿದ್ದೆ ಆಕ್ಟಿಂಗ್ ಮಾಡಕ್ಕದಾರ, ಇವ್ರಿಗೇನ್ ಎಬ್ಸೋದು? ಅದಕ್ಕೆ ನಮ್ಮ ಹೋರಾಟನೂ ಚಾಲೂನು ಇದೆ. ಆದ್ರ ಹೋರಾಟದ ಪರಿಣಾಮ ಈ ಸರ್ಕಾರ ಮೇಲೆ ಆಗೋದಿಲ್ಲ. ಈಗ ಸಿದ್ದರಾಮಯ್ಯ ಅವರ ರಾಜೀನಾಮೆ ಕೊಡ್ಬೇಕಂತ ಎಷ್ಟೋ ಸಂಗತಿಗಳು ನಾವು ನೋಡಿದ್ವಿ, ಅವರ ಕೆಲಸ, ಅವರ ಹಗರಣಗಳ. ಆದ್ರ ಅವ್ರು ಕೊಡೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳ್ಬಿಟ್ರು, ನಾ ಏನಾದ್ರೂ ರಾಜೀನಾಮೆ ಕೊಡೋದಿಲ್ಲ. ಮಂತ್ರಿಗಳು ಹಾಗೆ ಇದಾರೆ. ಇಲ್ಲಿ ರಾಜೀನಾಮೆ, ಇಲ್ಲಿ ತಹಸೀಲ್ದಾರ್ ಅಧಿ ಆಫೀಸ್ನಲ್ಲಿ ನಮ್ಮಲ್ಲಿ ಆತ್ಮಹತ್ಯೆ ಆದ್ಮೇಲೆ ಇಲ್ಲಿ ಇರುವಂತ ಸಚಿವರ ಹೆಸರು ಬರ್ತೈತಿ, ಆದ್ರ ಅವ್ರ ಸಚಿವರ ಮೇಲೆ ಏನು ಪರಿಣಾಮ ಆಗಂಗಿಲ್ಲ, ಮುಚ್ಚಾಕ್ತಾರೆ. ಅಂದ್ರೆ ಅಧಿಕಾರದ
ಆ ವಿಷಯ ಸಹಿತ ಬಿಜೆಪಿ ಅವರು ಗಂಭೀರ ಪರಿಗಣಿಸಲಿಲ್ಲ.
ಇಲ್ಲ.
ಸ್ಟಾರ್ಟಿಂಗ್ ಒಂದ್ ದಿವಸ ಮನೆಗೆ ಭೇಟಿ ಬಂದಾಗ ಅಂತ ಯಾರು ಬಂದಿತ್ರಿ?
ಏ ಎರಡ್ ಮೂರ್ ಸಲ ನಾವು ಮೂರ್ ಸಲ ಹೋರಾಟ ಮಾಡಿದೇವೆ ಒಂದ ವಿಷಯಕ್ಕ.
ಮೂರು ಸಲ ಹೋರಾಟ ಮಾಡಿ
ಅದ ನಂತರ ಸ್ಟಾರ್ಟಿಂಗ್ ನಾವು ಇಶ್ಯೂ ಇತ್ತು ಮಾಡಿದ್ವಿ, ಅದ ನಂತರ ಯಾರು ಯಾರು ಕೇಳಲಿಲ್ಲ.
ಇಲ್ಲ ಇಲ್ಲ ಸಾಕಾಗ್ತಿತ್ತಂತಲ್ಲ, ನಾ ಹೇಳಲ್ಲ, ಮಂಡ ಮಂಡ ಸರ್ಕಾರ.
ಅಲ್ಲ, ಒಂದು ಅಂತಿಮ ಅಂತಿಮ ಘಟ್ಟತನ ಯಾಕೆ ಬರಂಗಿಲ್ಲ?
ನೀವ ಈಗ ತಿಳ್ಕೊರಿ, ಈಗ ನೀವು ತಿಳ್ಕೊರಿ, ನೀವು ನಮ್ಮ ಪ್ರಶ್ನೆ
ಯಾವುದೇ ಒಂದು ಇಶ್ಯೂ ಆದ್ರೆ ಅಂತಿಮ ಘಟ್ಟತನ ಯಾಕೆ ಬರಂಗಿಲ್ಲ?
ಸರ್, ಈಗ ತಿಳ್ಕೊರಿ, ನೀವು ನಾನು ಪ್ರಶ್ನೆ ಮಾಡಾಕತ್ತೀರಿ, ನಾನ್ ನಿಮ್ಗೆ ಉತ್ತರ ಕೊಡ್ಲಿಲ್ಲ ಅಂದ್ರೆ ನೀವು ಎಷ್ಟು ಪ್ರಶ್ನೆ ಮಾಡೋ, ಮೂರ್ ಮಾಡ್ತೀರಿ, ನಾಲ್ಕು ಮಾಡ್ತೀರಿ, ಇದೇನಪ್ಪ ಕಲ್ಲೆತ್ತಿದ್ರ ಮುಂದೆ ಏನ್ ತಲಿ ಬಡ್ಕೊಳ್ಳೋದು ಅಂತೀರಿ. ಆ ತರ ನಮ್ದು ಪರಿಸ್ಥಿತಿ ಆಗ್ತಾ ಇದೆ ಬಿಜೆಪಿ.
ಜನರಿಗೆ ಹೇಳ್ಬೇಕಾಗಿಲ್ಲ, ಜನರಿಗೆ ಹೇಳ್ತಾ ಇದ್ದೀವಿ. ಈಗ ಈ ರಾಜೀವ್ ಹೇಳಿದಾಗ ಸ್ಟೇಟ್ ನಲ್ಲಿ ನೀವು ಎಫೆಕ್ಟಿವ್ ಆಗಿ ನಿಮ್ಮಲ್ಲಿ ಪಾರ್ಟಿನಲ್ಲಿ ಕಾಂಫ್ಲಿಕ್ಟ್ ಇತ್ತು ಅಂತ ನೀವು ಇವ್ರು ಹೇಳ್ದಂಗೆ ಈಗ ಈ ತಹಸೀಲ್ದಾರ್ ಆಫೀಸ್ನಾಗ ಏನು ಸೊಸೈಟಿ ಕೇಸ್ ಆಯ್ತು, ಅದೇನು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಅಲ್ಲಿ ಮಾಡಿ ಆಮೇಲೆ ಬಿಟ್ಬಿಟ್ರು, ಫಾಲೋ ತಗೊಳ್ಳಿಲ್ಲ. ಆಮೇಲೆ ಆಕ್ಸಿಡೆಂಟ್ ಕೇಸ್ ನಾವು ನೀವು ಬೆಂಗಳೂರಾಗ ಎಷ್ಟೋ ಸಲ ಸಬ್ಮಿಟ್ ಮಾಡಿದ್ರು, ನೀವು ಲೋಕಲ್ದಾಗ ವಯಸ್ಸೇ ಇರ್ತಿಲ್ಲ.
ಅದು ಬಿಟ್ಬಿಟ್ರೆ ಆಕ್ಸಿಡೆಂಟ್ ಕೇಸು ಅದು ಮುಂದೆ ಅದು ಅಲ್ಲೇ ಪ್ಯಾಚಪ್ ಆಗಿಬಿಡ್ತದೆ.
ನೀವು ಬೆಳಗಾವಿ ಏನ್ ಅದು ನೀವೆಲ್ಲ ಜನರಲ್ ಬರ್ತೀರಿ, ಪರ್ಟಿಕ್ಯುಲರ್
ಅದು ಸಾಮಾನ್ಯ ಜನರಿಗೆ ಗೊತ್ತ ಆಕ್ಸಿಡೆಂಟ್ ಹೆಂಗಾದ್ರೆ ಸಾಮಾನ್ಯ ಜನರಿಗೆ ಗೊತ್ತಾಗ್ತದೆ. ಪೊಲೀಸ್ ವರ್ಷನ್ ಒಳಗೆ ಡಿಫ್ರೆನ್ಸ್ ಏನದ ಅದ್ರಾಗ. ಒಂದ್ಸಲ ನಾಯಿ ಬಂತ ಹೇಳ್ತಾರೆ, ಇನ್ನೊಂದ್ಸಲ ಟ್ರಕ್ ಅಂತ ಹೇಳ್ತಾರೆ.
ಸರ್, ಈಗ ನಮ್ಮ ಸಿಟಿ ರವಿ ಅವರು ನಡೆದಿದ್ದ ಪ್ರಕರಣ ಅಧಿಕಾರಿಗಳಿಗೆ ಯಾವ ತರ ಆ, ದಬ್ಬಾಳಿಕೆ ಮಾಡಿ ಅವ್ರದ್ದು ಕೆಲಸ ತಗೋತಾ ಇದಾರ ಅಂತ ಅದ್ರದ್ದೊಂದು ಜೀವಂತ ಉದಾಹರಣೆ ನಾವು ಬೆಳಗಾವಿಯಲ್ಲೇ ನೋಡಿದೀವಿ. ಅಧಿಕಾರಿಗಳ ಅವ್ರ ಮನ್ಸಿಲ್ಲಾದ್ರೂ ಸರ್ಕಾರದ ಒತ್ತಡಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ಅಧಿಕಾರಿನೂ ನಮ್ ಜೊತೆ ಇಲ್ಲ, ಮತ್ತ ಸರ್ಕಾರ ಅಂತ ಮಂಡ ಇದೆ. ಅಂತ ಸಂದರ್ಭದಲ್ಲಿ ನಮ್ಮ ಹೋರಾಟಗ ಎಷ್ಟು ಬೇಕಷ್ಟು ಯಶ ಬರ್ತಾ ಇಲ್ಲ ಅಂತ ನಾ ಇದು ಒಪ್ಕೋಬಹುದು. ಹೋರಾಟ ಮಾಡ್ತಾ ಇಲ್ಲ ಅಂತಿಲ್ಲ, ನಮ್ಮ ರಾಜ್ಯಾಧ್ಯಕ್ಷರು ಇರ್ಬೋದು, ನಮ್ಮೆಲ್ಲ ನಾಯಕರ ನಾಲ್ಕ್ ನಾಲ್ಕು ತಂಡ ಮಾಡಿ ನಾವು ಪ್ರತಿಯೊಂದು ಜಿಲ್ಲಾಕ್ಕೆ ಪ್ರವಾಸ ಮಾಡೋದ್ ಜೊತೆಗೆ ಹೋರಾಟಗಳು ಮಾಡುವಂತ ಕೆಲಸ ಮಾಡಿದೀವಿ. ಆದ್ರೆ ಇವ್ರು ಎಷ್ಟು ಮಂಡಿದಾರಲ್ಲ, ನಾವ್ ಒಂದ್ ಕಡೆ ಭಾಷಣದಲ್ಲಿನೂ ಹೇಳಿದ್ದೇವೆ, ಇದು ಪ್ರೇಸ್ದಲ್ಲಿ ಅಂತಲ್ಲ, ಸಿದ್ದರಾಮಯ್ಯ ಅವ್ರಿಗೆ ನಾವು ಎಷ್ಟೋ ವರ್ಷದಿಂದ ನೋಡ್ತೀವಿ, ಒಬ್ಬ ಸೀನಿಯರ್ ರಾಜಕೀಯ ವ್ಯಕ್ತಿ ಅಂತ ಗೌರವ ಕೂಡ ಕೊಡ್ತಾ ಬಂದಿದ್ದು. ಆದ್ರೆ ಎರಡ್ ಸಾವಿರದ ಹದಿಮೂರದಿಂದ ಹದಿನೆಂಟು ಮಟ್ಟ ಇರುವಂತ ಮುಖ್ಯಮಂತ್ರಿ ಮತ್ತೆ ಈಗಿರುವಂತ ಮುಖ್ಯಮಂತ್ರಿ ಒಳಗ ಜಮೀನ್ ಆಸ್ಮಾನ್ ವ್ಯತ್ಯಾಸ ಇದೆ. ಏನು ಪರಿವರ್ತನೆ ಆಗಿದ್ದಿ ಇವ್ರವಾಗ ನನ್ಗೆ ಅರ್ಥ ಆಗ್ತಾ ಇಲ್ಲ. ಅಂದ್ರೆ ಅವ್ರು ಏನು ಸ್ವಲ್ಪನೂ ಅವ್ರಿಗೆ ವಿವೇಕತೆ ಇಲ್ಲ.
ಲೋಕಲ್ ಲೋಕಲ್ ಇಶ್ಯೂ ಹೇಳ್ರಿ, ಲೋಕಲ್
ಅಲ್ಲ, ನೀವು ಯಾವುದೋ ಮೂಮೆಂಟ್ ಅಲ್ಲ, ಯಾವುದೋ ಮೂಮೆಂಟ್
ಇಲ್ಲ, ಮುಖ್ಯ ಮುಖ್ಯಮಂತ್ರಿ ಹಿಡಿದು ಎಲ್ಲರೂ ಅದಕ್ಕೆ
ಯಾವುದೇ
ನಿಮ್ಗೆ ಲಾಜಿಕಲ್ ಎಂಡ್ ಹೋಗ್ತಾ ಇಲ್ಲ, ಮತ್ತೆ ಕಂಟಿನ್ಯೂಸ್ ಇಲ್ಲ.
ನೀವು ಮೆಂಟಲಿ ಅವ್ರಿಗಿಂತ ವೀಕ್ ಅದಾರ ಅನ್ನೋದನ್ನ ಪ್ರೂವ್ ಮಾಡಕತ್ತೀರಿ.
ನೀವು ಬಿಟ್ಟು ಬಿಡ್ತಾ ಇದ್ದೀರಿ, ಸ್ವಲ್ಪ ಮಾಡ್ತೀರಿ, ಬಿಟ್ಟು ಬಿಡ್ತೀರಿ.
ನೀವು ಹೇಳುದೇನ ಅವ್ರದ್ದು ಅವ್ರದ ಹೇಳ್ತೀರ ಅಂದ್ರೆ ನೀವು ಅವ್ರ ಕ್ವಶನ್ ಮಾಡಕತ್ತೀರಿ,
ಅದಕ್ಕೆ ಅದ್ರ ಬಗ್ಗೆ ಕಂಟಿನ್ಯೂಸ್ ಬೆನ್ ಹತ್ತಲ್ಲ,
ಯಾವುದೇ ಯಾವುದೇ ಇಶ್ಯೂಗಳು ಸಹಿತ ನೀವು ಅಂತಿಮ ಘಟ್ಟದ ಒಯ್ತಾ ಇಲ್ಲ.
ನಾವ್ ಹಂಗದಾನ ಹಿಂಗದಾನ ಅಂತ ಹೇಳ್ತಾರೆ.
ಎಂಡ್ ಹೋಗಲ್ಲ.
ಸ್ಟಾರ್ಟಿಂಗ್ ಮಾಡ್ತೀರಿ, ಹವಾ ಹವಾ ಬರ್ತದೆ ಪ್ರಜಾಪ್ರಭುತ್ವ.
ಸರ್ ಮುಡಾ ಹಗರಣದ ಎಕ್ಸಾಂಪಲ್ ಎಷ್ಟು ದೊಡ್ಡದಿದೆ, ಮತ್ತೆ ನನ್ಗ ಅನ್ಸ್ತಾ ಇಲ್ಲ ಅಂದ್ರ ವಾಲ್ಮೀಕಿ ಹಗರಣ ಎಷ್ಟು ಹೋರಾಟ ಮಾಡಿದೀವಿ.
ಮುಡಾ ಹಗರಣ, ಮುಂದ ವಾಲ್ಮೀಕಿ ಹಗರಣ ಹೋರಾಟ
ಇವ್ರು ಅಂದ್ರ ಅವ್ರದ್ದು ಏನ್ ರಿಯಾಕ್ಷನ್ ಆಗ್ಲಿ ಮತ್ತೆ ಪರಿಣಾಮ ಏನೂ ಆಗುದಿಲ್ಲ.
ಇಲ್ಲ ಸರ್, ನೀವು ಹೋರಾಟದ ರೀತಿ ಸರಿ ಇಲ್ಲ.
ಈ
ನಾ ಹೇಳೋದು ನೀವು ಅವ್ರಕ ಪ್ರಬಲವಾಗಿ ನೀವು ಇದನ್ನ ಮಾಡ್ತಾ ಇಲ್ಲ ಅವ್ರಿಗೆ.
ಜಿಲ್ಲೆ ಒಳಗ ನೋಡ್ರಿ,
ನೀವು ವಿರೋಧ ಪಕ್ಷದಾಗದರಿ, ನೀವು ಶ್ರೀ ಸಾಮಾನ್ಯರಲ್ಲ. ನೀವು ಯಾವ ರೀತಿ ಹೋರಾಟ ಮಾಡ್ಬೇಕು ಅನ್ನೋದು ಅದು ನಿಮ್ಮ ಹೋರಾಟ ದಾರಿ ತಪ್ಪಾಕತ್ತೆ. ನಾ ಇಷ್ಟ ಹೇಳ್ತಾ ಇದ್ದೇನೆ.
ಏನಿಲ್ಲ ಏನಿಲ್ಲ ಸರ್, ಹೋರಾಟಗಳನ್ನು ನಾವು ಮಾಡ್ತಾ ಇದೀವಿ. ಇವತ್ತು ಜಿಲ್ಲೆಯೊಳಗೂ ಕೂಡ ಕಾನೂನು ಸುವ್ಯವಸ್ಥೆ ಸಂಪೂರ್ಣ
ನೀವೆಲ್ಲರೂ ಏನಾರು ಮಾಡ್ತೀರಿ, ಹೋಗಿ ಪೋಸ್ಟರ್ ಹರಿತೀರಿ, ಅದನ್ನ ದಾರಿ ತಪ್ಪಿಬಿಡ್ತೈತೆ ಅದು ಹೋರಾಟ. ನೀವು ಕಾನೂನು ಕೈಯಾಗ ತಗೊಳ್ತೀರಿ.
ಇಲ್ಲ, ಹಂಗೇನಿಲ್ಲ.
ಹೌದು, ನೀವೊಂದು ಯಾವ್ದೇ ಇದನ್ನಿದ್ದವ್ರು ಪೊಲಿಟಿಕಲ್ ಇದನ್ನಿದ್ದವ್ರ ಹಂಗೆಲ್ಲ ಪೋಸ್ಟರ್ ಬ್ಯಾನರ್ ಹರಿಬಾರ್ದು.
ಇವತ್ತು ನೋಡ್ರಿ, ರಾಜ್ಯದ ರಾಜ್ಯದಾಗೂ ಕಾನೂನು ಸುವ್ಯವಸ್ಥೆ ಹದಗೆಟ್ಟೈತಿ, ಇವತ್ತು ಜಿಲ್ಲೆಯೊಳಗೂ ಕಾನೂನು ಸುವ್ಯವಸ್ಥೆ ಹದಗೆಟ್ಟೈತಿ. ರಾಯಬಾಗ್ ತಾಲೂಕ್ ಸೌಸುದ್ದಿಯೊಳಗ ಒಬ್ಬ ಯುವ ವಕೀಲ ಅಪಹರಣ ಮಾಡಿ ಇಪ್ಪತ್ತು ದಿವಸ ಆತ, ಇನ್ನೂ ಆದ್ರೂ ಅವ್ನ್ ಪತ್ತೆ ಮಾಡಕ್ ತಯಾರಿಲ್ಲ ನೋಡ್ರಿ. ಪೊಲೀಸ್ ವ್ಯವಸ್ಥೆ ನೋಡ್ರಿ.
ಮತ್ ನೀವು ಹೇಳೋದಿಲ್ಲಲ್ಲ ಇದೊಂದು ಪ್ರೆಸ್ ಮೀಟ್ ಒಂದು ಹೇಳ್ಬೇಕಲ್ಲ ನೀವು.
ಏನ್ರಿ ಅದ ಹೇಳಿದ್ವಲ್ಲ ಸರ್, ಈ ಕಾನೂನು ಸುವ್ಯವಸ್ಥೆ ಹೆಂಗ್ ಹದಗೆಟ್ಟೈತಿ ಅನ್ನೋದು ಅದ ಹೇಳತ್ತಿ. ವಕೀಲ ಒಬ್ಬ
ನೀವು ಲೋಕಲ್ ಇಶ್ಯೂ ಬಿಡ್ತೀರಿ ಎಲ್ಲೆಲ್ಲೋ.
ನ್ಯಾಷನಲ್ ತಗೊಂಡ್ಬಿಡ್ತೀರಿ.
ಇಪ್ಪತ್ ಹಾ ಇಪ್ಪತ್ತು ದಿವಸ ಆತ ಅವನ ಅಪ ಅವನ ಅಪಹರಣ ಆಗಿ, ಅವ್ರ ಪಾಪ ಮನಿ ಅವ್ರು ಹೋಗಿ.
ನಮ್ಮ ಅಭಿಪ್ರಾಯ ಸ್ಟೇಟ್ ಹೋರಾಟ ನಡೀತದೆ, ಲೋಕಲ್ ಇಶ್ಯೂ ಬಂದಾಗ ಪ್ಯಾಚಪ್ ಬರ್ತದೆ ಅದಕ್ಕೆ.
ಏ ಏನಿಲ್ಲ ಸರ್, ಏನಿಲ್ಲ, ಸಾಧ್ಯ ಇಲ್ಲ.
ಇಲ್ಲ ಇಲ್ಲ, ಪ್ಯಾಚಪ್ ಅಂತ ಸಾಧ್ಯ ಇಲ್ಲ. ಪ್ಯಾಚಪ್ ಯಾಕೆ ಮಾಡ್ಬೇಕು?
ಆ ದೃಷ್ಟಿಯಿಂದ ಹೇಳೋದು ನಾವು.
ಇಲ್ಲ ಇಲ್ಲ ಇಲ್ಲ,
ಹಂಗ ಅನುಮಾನ ಬರ್ತದೆ ಆ ದೃಷ್ಟಿಯಿಂದ.
ಮನೆಯವ್ರು ದಿನ ಹೋಗಿ ಸ್ಟೇಷನ್ ಕುಂಡ್ರಾಕತ್ತಾರ ಪಾಪ.
ನಮ್ಮಲ್ಲಿ ಪೊಲೀಸ್ ಕೇಸ್ಗಳು ನೋಡ್ರಲ್ಲ, ಅದ್ ರೆಕಾರ್ಡ್ ತೆಗೆದ್ರೂ ಗೊತ್ತಾಗ್ತದೆ. ಈ ಎರಡು ವರ್ಷದಲ್ಲಿ ನಮ್ಮಲ್ಲಿ ಎಷ್ಟು ಕೇಸ್ಗಳು ಹಾಕಿದ್ದಾರೆ, ಆ ರೆಕಾರ್ಡ್ ಮೇಲೆ ಅಷ್ಟು ಹೋರಾಟನೇ ಆಗಿರ್ಬೋದಲ್ಲ, ಎಷ್ಟು ಕೇಸ್ ಅಷ್ಟ ಕೇಸ್ಗಳು ಬೇಕಾದ್ರೆ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತೀವಿ.
ಸರ್, ಜನರಿಗೆ ಒಳ್ಳೆ ಕೆಲಸ ಮಾಡಿದ್ವಿ, ಅದಕ್ಕೆ ಸಾಧನ ಸಮಾವೇಶ ಮಾಡ್ತೀವಿ ನಾವು ಅಂತಾರ. ಮತ್ತೆ ಜನರಿಗೆ ಒಳ್ಳೆ ಕೆಲಸ ಸಾಧನ ಸಮಾವೇಶ ಹೋಗ್ತಾರೆ ಜನ ನಿಮ್ ಪ್ರಕಾರ?
ಸಾಧ್ಯ ಇಲ್ಲ. ಇವ್ರ ಜನರಿಗೆ ಕನ್ಫ್ಯೂಷನ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಾಕದ. ಆಳಕ್ಕೆ ಒಂದು ಏನಾರ ಅಡ್ವರ್ಟೈಸ್ಮೆಂಟ್ಗಳು ಮಾಡೋದ, ಪೇಪರ, ಮೀಡಿಯಾ ಏನಂತಾರ ಕಟ್ಔಟ್ಸ ಇವಾಗ ಹಚ್ಚಿ ಜನರ ತಲೆವಾಗ ನಾವು ಪೋಸ್ಟರ್ ಮುಖಾಂತರ ಇವ್ರನ್ನಂತ ತಲೆಯಾಗ ಕೂತೈತಿ. ವಿಶೇಷವಾಗಿ ಬೆಳಗಾವಿ ಜಿಲ್ಲೆದಲ್ಲೇ
ಸಾಧನಾ ಸಮಾವೇಶಕ್ಕೆ ಪರ್ಯಾಯ ನೀವೇನ್ ಮಾಡ್ತೀರಾ?
ನಾವು ಅದಕ್ಕೆ ವಿರೋಧ ಮಾಡುವಂತ ಹೋರಾಟ ಹೋರಾಟ ಅಂತ ಮಾಡೇ ಮಾಡ್ತೇವೆ ನಾವು.
ಕೌನ್ಸಿಲ್ ಏನಾರ ಮಾಡ್ತೀರಾ?
ಸರ್ಕಾರದ ಶೂನ್ಯ ಶೂನ್ಯ ಸರ್ಕಾರ, ಜೀರೋ ಸರ್ಕಾರ.
ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳನ್ನ ಹೇಳ್ತಾ, ಸಾಯಂಕಾಲ ಒಂದು ರ್ಯಾಲಿ ಇದೆ ನಮ್ದು, ಅದನ್ನ ನಾವು ಟೈಮಿಂಗ್.